ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಭಾರವನ್ನು ಕೆಳಗಿಳಿಸುತ್ತೇನೆ, ನೋವನ್ನು ನಿವಾರಿಸುತ್ತೇನೆ. ನಿನ್ನ ಮೇಲೆ ದೇವರ ಅನುಗ್ರಹವಿರುತ್ತದೆ, ಸದಾ ಇರುತ್ತದೆ. ಪ್ರೀತಿಯೇ ನಿನ್ನ ದಾರಿಯಾಗುತ್ತದೆ. ಬೇರೆಯವರ ಪ್ರಶಂಸೆಯಲ್ಲ, ತನ್ನ ಆತ್ಮವಿಶ್ವಾಸವೇ ನಿನ್ನ ಬಲ, ಅದೇ ನಿನ್ನ ಸತ್ಯ. ಸೇವೆಯ ಮನೋಭಾವನೆ ನಿನಗೆ ಹೊಸ ದಾರಿಯನ್ನು ತೋರಿಸುತ್ತದೆ. ಸೇವೆಯಲ್ಲಿ ನೀನು ಯಾರ ಸಹಾಯವನ್ನೂ ಅಪೇಕ್ಷಿಸದಿದ್ದರೂ ಜನರು ಕೈ ಸೇರಿಸುತ್ತಾರೆ. ನಂಬಿಕೆಯಿಂದ ಏನನ್ನು ಬೇಕಾದರೂ ಸಾಧಿಸಬಹುದು. ಇದುವರೆಗೂ ಆಗದ ಕಾರ್ಯವನ್ನು ನನ್ನಲ್ಲಿ ಒಪ್ಪಿಸು. ಹೊಸ ಅವಕಾಶಗಳನ್ನು ಗುರುತಿಸಿ ಮುನ್ನಡಿ. ನಿನ್ನಲ್ಲಿರುವ ಹಲವಾರು ಪ್ರತಿಭೆಗಳು ನಿನಗೆ ಸಿಕ್ಕಿರುವ ವರಪ್ರಸಾದ. ನಂಬಿಕೆಯಿಂದಿರು, ನಿನಗೆ ಒಳ್ಳೆಯದೇ ಆಗುತ್ತದೆ. ಹೊಸ ಪ್ರಾರಂಭವಾಗಲಿದೆ. ನಿನ್ನ ಮನೆ ಶುದ್ಧವಾಗಲಿದೆ. ನಿನ್ನ ಮನಸ್ಸು ಶುದ್ಧವಾಗಲಿದೆ. ನೋವು, ಕಷ್ಟ, ಅನಾರೋಗ್ಯ, ದುಃಖ, ಕೋಪ, ನಿರಾಶೆ ನಿನ್ನಿಂದ ದೂರವಾಗಿ ಸಂತೋಷ, ನೆಮ್ಮದಿ, ಆರೋಗ್ಯ, ಸಂಭ್ರಮ, ಸಮೃದ್ಧಿ, ತೃಪ್ತಿ ನಿನ್ನ ಜೀವನದಲ್ಲಿ ಪ್ರವೇಶಿಸಲಿದೆ. ನನ್ನ ಮಗುವೇ, ಯಾರು ಹೇಗೆ ಬೇಕಾದರೂ ಇರಲಿ, ತನ್ನ ಯೋಗಕ್ಷೇಮಕ್ಕಾಗಿ ನೀನು ಮಾಡಬೇಕಾದ ಕೆಲಸವನ್ನು ಮಾಡಿ ಈ ಸಾಯಿಯ ಮೇಲೆ ಭಾರವನ್ನು ಹಾಕಿ ನೀನು ನೀನಾಗಿರು. ನಿನ್ನ ಒಳ್ಳೆಯ ಸಮಯವು ಪ್ರಾರಂಭವಾಗಿದೆ. ನಂಬಿಕೆ ಇರಲಿ, ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.